ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಇವತ್ತು ಶುಭ ಗುರುವಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಬೆಳಗ್ಗೆಯಿಂದ ಯಾರೆಲ್ಲ ಫೋನ್ ಮಾಡಿದಾರೋ ಎಲ್ಲರೂ ಕೂಡ ಸಕಾರಾತ್ಮಕವಾಗಿ ಬಾಬಾನಿಂದ ನನಗೆ ಆಶೀರ್ವಾದ ಸಿಕ್ಕಿದೆ, ಈ ಕೆಲಸ ಆಗಿದೆ ಅಂತ ಹೇಳೋರೇ ತುಂಬ ಜನ ಫೋನ್ ಮಾಡಿರೋದು ಸ್ನೇಹಿತರೆ. ಒಳ್ಳೆಯದಾಗಿದೆ, ಬಾಬಾನ ಆಶೀರ್ವಾದದಿಂದ ಒಳ್ಳೆಯದಾಗಿದೆ, ಬಾಬಾನ ಪೂಜಿಸೋದ್ರಿಂದ ನಾನು ತುಂಬ ಅನೇಕ ರೀತಿಯಲ್ಲಿ ಬದಲಾವಣೆಗಳಾಗಿದ್ದಾವೆ, ನನ್ನ ಇಚ್ಛೆಗಳನ್ನು ಬಾಬಾ ಈಡೇರಿಸಿದ್ದಾರೆ ಅನ್ನೋ ಸಕಾರಾತ್ಮಕ ವಿಚಾರಗಳನ್ನೇ ಎಲ್ಲರೂ ತಿಳಿಸಿದ್ದಾರೆ ಸ್ನೇಹಿತರೆ. ಅದರಲ್ಲಿ ಒಬ್ಬ ಹುಡುಗಿ ಮಾತ್ರ ತುಂಬ ಅಳ್ತಾ ಅಳ್ತಾ ಫೋನ್ ಮಾಡಿದ್ಲು. ನಾನು ದೊಡ್ಡ ಸಮಸ್ಯೆಯಲ್ಲಿದ್ದೀನಿ, ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಆ ಸಮಸ್ಯೆಗೆ ನನಗೋಸ್ಕರ ಬಾಬಾನಲ್ಲಿ ಒಂದು ಹೂವಿನ ಪ್ರಸಾದವನ್ನು ಕೇಳ್ರಿ ಅಂತ ಹೇಳಿ ಅವಳು ಹೇಳಿದ್ಲು. ಹಾಗೆ ಅವಳು ಕೂಡ ಒಂಬತ್ತು ವಾರ ವ್ರತ ಮಾಡಿದಾಳೆ, ಎಂಟನೇ ವಾರ ಇವತ್ತಿಗೆ ಮಾಡಿ ಮುಗಿಸಿದಾಳೆ. ಇನ್ನು ಒಂದು ವಾರ ಇದೆ, ಅವಳಿಗೆ ಸಮಯ ಕೂಡ ಇಲ್ಲ, ಆ ಪರಿಸ್ಥಿತಿ ಅಂತಹ ಸಂದರ್ಭ ಅವಳದ್ದಾಗಿದೆ. ಅವಳು ಅದಕ್ಕೆ ತುಂಬ ಅಳ್ತಾ ಇದ್ಲು. ನಾನು ತುಂಬ ಸಮಾಧಾನ ಮಾಡಿದ್ದೀನಿ. ಹೇಳ ಅಂತ ವಿಚಾರ ಅಲ್ಲ ಸ್ನೇಹಿತರೆ, ಅದು ಫಲ ಕೊಟ್ಟಾಗ ಅವರೇ ಆ ವಿಚಾರವನ್ನು ಶೇರ್ ಮಾಡ್ತಾರಂತೆ, ನಮ್ಮ ಮನೆಗೆ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಆದರೆ ನನ್ನ ಪರವಾಗಿ ನೀವು ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ರಿ. ಯಾಕಂದರೆ ನಾನು ಆ ವ್ರತವನ್ನು ಇನ್ನೊಂದು ವಾರ ವ್ರತ ಏನಿದೆಯಲ್ಲ ಅದನ್ನು ಬಿಡಬೇಕು ಅಂತ ಇದ್ದೀನಿ. ಯಾಕಂದರೆ ನನ್ನ ಸಮಸ್ಯೆಗೆ ಪರಿಹಾರ ಸಿಗಲ್ಲ ಅಂತ ಹೇಳಿ ನನಗೆಲ್ಲೋ ಒಂದು ಮೂಲೆಯಲ್ಲಿ ಅನ್ನಿಸ್ತಾ ಇದೆ. ಬಾಬಾನಲ್ಲಿ ವಿಶ್ವಾಸ ಬಿಟ್ಟು ಮಾಡಿದ್ದೀನಿ, ಆದರೆ ಆ ಸಮಯ ಸಂದರ್ಭವೇ ಆ ರೀತಿ ಆಗ್ತಾ ಇದೆ, ಅದು ಆಗೋದಿಲ್ಲ ಅನ್ನೋ ಅಷ್ಟರ ಮಟ್ಟಿಗೆ ಮನಸ್ಸಲ್ಲಿ ಎಲ್ಲೋ ಒಂಥರ ಅಪನಂಬಿಕೆ ಮೂಡ್ತಾ ಇದೆ. ಹಾಗಾಗಿ ನಾನು ಪೂಜೆ ಮಾಡೋದನ್ನು ನಿಲ್ಲಿಸ್ಲಾ ಅಂತ ಕೇಳಿದ್ಲು. ಆದರೆ ನಾನು ಒಂದು ಮಾತು ಹೇಳಿದೆ, ಯಾವುದೇ ಕಾರಣಕ್ಕೂ ಪೂಜೆ ಮಾಡೋದನ್ನು ನಿಲ್ಲಿಸಬೇಡ, ಎಂಟು ವಾರ ಮಾಡಿದೀಯಾ, ಒಂಬತ್ತು ವಾರನೂ ಬಾಬಾನಲ್ಲಿ ವಿಶ್ವಾಸ ಇಟ್ಟು ಮಾಡಿ ಮುಗಿಸ್ಬಿಡು, ಇನ್ನೂ ಸಮಯ ಇದೆಯಲ್ಲ, ಇನ್ನೂ ಒಂದು ವಾರನೇ ಆಗಲಿ, ಹದಿನೈದು ದಿನನೇ ಆಗಲಿ, ಒಂದು ತಿಂಗಳೇ ಆಗಲಿ, ಆ ವಿಚಾರ ನಡೀಲಿಕ್ಕೆ ಸಮಯ ಇದೆಯಲ್ಲ, ಖಂಡಿತವಾಗಿಯೂ ಬಾ ಆ ಯೋಗ ಯೋಗ್ಯತೆ ನಿನಗಿದೆ ಅಂದರೆ ಅದನ್ನು ನಿನಗೆ ಕೊಟ್ಟೇ ಕೊಡ್ತಾರೆ, ಭರವಸೆ ಇಟ್ಟು ಇನ್ನೊಂದು ವಾರ ಮಾಡು ಅಂತ ಹೇಳಿದೆ. ಅದಕ್ಕೆ ಅವಳು, ಅಮ್ಮ ನನ್ನ ಪರವಾಗಿ ಬಾಬಾನಲ್ಲಿ ನೀವು ಸಂಜೆ ಪೂಜೆ ಮಾಡಬೇಕಾದ್ರೆ ಒಂದು ಹೂವಿನ ಪ್ರಸಾದವನ್ನು ಕೇಳ್ರಿ ಅಂತ ಹೇಳಿದ್ಲು. ಅಲ್ಲಿ ಒಂದು ಹಳದಿ ಹೂವನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೆ. ಒಂದಿಷ್ಟು ಹೆಸರುಗಳನ್ನು ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಯಾರು ತುಂಬ ಕಷ್ಟ ಸಮಸ್ಯೆಗಳಿದ್ದಾವೆ ಅಂತ ಹೇಳ್ಕೊಂಡಿದ್ರಲ್ಲ ಅವರ ಹೆಸರುಗಳನ್ನು ನಾನು ಹೇಳ್ಕೊಂಡಿದ್ದೆ. ಹಾಗಾಗಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೆ, ನಿನ್ನನ್ನು ನಂಬಿ ಯಾರೆಲ್ಲ ನಿನ್ನಡೆಗೆ ಬಂದಿದ್ದಾರೋ ಅವರ ಭರವಸೆಗಳನ್ನು ಅಪನಂಬಿಕೆಯಾಗಿ ಬದಲಾಯಿಸಬೇಡ. ಅವರು ನಂಬಿಕೆ ಇಟ್ಟು ವಿಶ್ವಾಸ ಬಿಟ್ಟು ಬಾಬಾ ನನ್ನ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾರೆ ಅನ್ನೋ ದೃಢವಾದ ನಂಬಿಕೆ ಇಟ್ಟು ನಿನ್ನೆಡೆಗೆ ಬಂದಿದ್ದಾರೆ, ಗುರುವಿನಲ್ಲಿ ಶರಣಾಗಿದ್ದಾರೆ ಬಾಬಾ, ಹಾಗಾಗಿ ಅವರ ಇಚ್ಛೆಗಳನ್ನು ಈಡೇರಿಸು ಅಂತೇಳಿ ನಾನು ಪ್ರಾರ್ಥನೆ ಮಾಡಿಕೊಂಡು ಧ್ಯಾನ ಮಾಡ್ತಾ ಇರಬೇಕಾದ್ರೆ ಪಾದದಿಂದ ಒಂದು ಹೂ ಪ್ರಸಾದ ಆಗಿತ್ತು. ನಾನು ಆದರೆ ನಾನೇ ಗೊಂದಲಕ್ಕೀಡಾದೆ. ಯಾಕಂದರೆ ಆದರೆ ನಾನು ಅದನ್ನು ಎಲ್ಲರ ಪರವಾಗಿ ಕೇಳಿದ್ದೆ, ಆಗ ಬಾಬಾ ಆಶೀರ್ವಾದ ಮಾಡಿದ್ದಾರೆ. ಆ ಹುಡುಗಿಗೆ ಹೇಗೆ ಹೇಳ್ಬೇಕು ನಾನು ಇದರಲ್ಲಿ ವಿಚಾರ ಅಂತ ನನಗೆ ಗೊತ್ತಾಗಲಿಲ್ಲ.
ಆದರೆ ಆ ಹುಡುಗಿ ನನಗೆ ಕೇಳ್ರಿ ಅಂತ ಹೇಳಿದ್ಲಲ್ಲ, ಅದು ನೆನಪಿಗೆ ಬಂದು ಮತ್ತೆ ನಾನು ಬಾಬಾನಲ್ಲಿ ಪ್ರಾರ್ಥನೆ ಇಟ್ಟೆ. ಬಾಬಾ, ಆ ಹುಡುಗಿ ವಿಚಾರ ಏನು ಮಾಡಬೇಕು ಅಂತ ಇದ್ದೀರಾ? ಎಂಟು ವಾರ ಮಾಡಿದ್ದೀನಿ, ನನಗೀಗ ಏನು ಮಾಡಬೇಕು, ನಿಲ್ಲಿಸ್ಬಿಡ್ಲಾ ಅಂತ ಹೇಳಿ ಕೇಳ್ತಾ ಇದ್ದಾಳೆ. ಅವಳ ಇಚ್ಛೆಯನ್ನು ನೀವು ಈಡೇರಿಸ್ತೀರಾ ಅನ್ನೋದಾದರೆ ಅದೇ ನಿಮ್ಮ ಮಡ್ಲಲ್ಲಿರೋ ಐದು ಹೂಗಳಲ್ಲಿ ಒಂದು ಹೂಗಳನ್ನು ಕೊಡ್ರಿ ಪ್ರಸಾದವಾಗಿ ಅಂತ ಹೇಳಿ ಕೇಳಿದ್ದೆ. ಅದು ಅವಳಿಗೋಸ್ಕರನೇ ನಾನು ಕೇಳ್ತಾ ಇದ್ದೀನಿ, ಮತ್ತು ಇದರಲ್ಲಿ ಯಾವುದೇ ರೀತಿ ಬೇರೆಯವರ ಬಗ್ಗೆ ಪ್ರಾರ್ಥನೆ ಇಟ್ಟಿಲ್ಲ ಬಾಬಾ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡಿದ್ದೆ. ನಾನು ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡು ಮುಗಿಸೋದ್ರೊಳಗೆ ನೀವು ಪ್ರಸಾದವನ್ನು ಕೊಡಬೇಕು ಅಂತ ಹೇಳಿ ನಾನು ಒಂಬತ್ತು ಬಾರಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಂಡು ಮುಗಿಸೋದ್ರೊಳಗೆ ಬಾಬಾ ಮಡ್ಲಿಂದ ಒಂದು ಹೂವನ್ನು ಪ್ರಸಾದವಾಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಅವಳಿಗೂ ಸಹ ಫೋನ್ ಮಾಡಿ ನಾನು ಹೇಳಿದ್ದೀನಿ, ನೋಡಮ್ಮ, ನನಗೂ ಕೂಡ ಬಾಬಾ ಏನು ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ಒಟ್ಟು ನಿನ್ನ ವಿಚಾರದಲ್ಲಿ ನಾನು ಬಾಬಾನ ಹತ್ರ ಪ್ರಸಾದ ಕೇಳಿದ್ದೆ, ಹೂವಿನ ಪ್ರಸಾದವಂತೂ ಕೊಟ್ಟಿದ್ದಾರೆ. ಹಾಗಾಗಿ ನೀನು ಯಾವುದೇ ರೀತಿಯಲ್ಲಿ ಕೆಟ್ಟ ತೀರ್ಮಾನವನ್ನು ತಗೊಳ್ಬೇಡ. ಹೂವಿನ ಪ್ರಸಾದ ಬಾಬಾ ಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ ಅಂದರೆ ಖಂಡಿತ ಅದು ಯಾವ ರೀತಿ ತಿರುವು ತಗೊಳುತ್ತೋ ನನಗೂ ಗೊತ್ತಿಲ್ಲ. ಭರವಸೆ ಅಂತೂ ಇಟ್ಕೊಂಡಿರು, ಹಾಗೆ ಬಾಬಾನಲ್ಲಿ ಪ್ರಾರ್ಥನೆಯನ್ನಂತೂ ಮಾಡ್ತಾ ಇರು, ಖಂಡಿತ ಬಾಬಾ ಒಳ್ಳೇದು ಮಾಡ್ತಾರೆ ಅಂತ ಹೇಳಿ ನಾನು ಅವಳಿಗೆ ಸಂಜೆಯನ್ನು ಆರತಿ ಮುಗಿಸಿದ ಮೇಲೆ ಫೋನ್ ಮಾಡಿ ತಿಳಿಸಿದ್ದೀನಿ ಸ್ನೇಹಿತರೆ. ಹಾಗೆ ನಿಮ್ಮೆಲ್ಲರ ಪರವಾಗಿಯೂ ಯಾರಿಗೆಲ್ಲ ಹುಷಾರಿಲ್ಲ, ಯಾರಿಗೆಲ್ಲ ಸಮಸ್ಯೆ ಇದೆ, ಹಾಗೆ ಇವತ್ತು ಬೆಳಗ್ಗಿಂದ ನನಗೆ ಯಾರೆಲ್ಲ ಫೋನ್ ಮಾಡಿದ್ರು ಅವರೆಲ್ಲ ಯಾವ ರೀತಿ ನನಗೆ ಪರಿಹಾರ ಕೇಳಿದ್ರು ಅದ್ರ ಬಗ್ಗೆ ಎಲ್ಲ ನಾನು ಬಾಬಾನಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಬಾಬಾ ಪಾದದ ಮೇಲಿಂದ ಪ್ರಸಾದವನ್ನಂತೂ ಕೊಟ್ಟಿದ್ದಾರೆ. ಕೆಲವರು ಅಂದ್ಕೊಳ್ಬೋದು ಮಂತ್ರಕ್ಕೆ ಮಾವಿನಕಾಯಿ ಉದುರತ್ತಾ ಅಂತ ಹೇಳಿ, ಎಲ್ಲ ಮೂಢನಂಬಿಕೆ ಅಂತ ಹೇಳಿ ಅಂದ್ಕೊಳ್ಬೋದು. ಸ್ನೇಹಿತರೆ, ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಜರ್ದಾಡಲ್ಲ. ಬಾಬನ ಮೂರ್ತಿ ತುಂಬ ಹೂ ಮುಡಿಸಿ ಒಂದು ಪ್ರಸಾದ ಕೊಡ್ರಿ ಅಂದ್ರೂ ಕೂಡ ಬಾಬಾ ತುದಿಗೆ ತಂದಿಟ್ಕೊಳ್ತಾರೆ ಹೊರತು ಅದನ್ನು ಬೀಳ್ಸೋ ರೀತಿಲಿ ಅದು ಅಲ್ಲಾಡ್ತಾ ಇರತ್ತೆ, ಆದರೆ ಪ್ರಸಾದ ಮಾತ್ರ ಆಗೋದಿಲ್ಲ ಸ್ನೇಹಿತರೆ. ಈ ರೀತಿ ಸಂದರ್ಭಗಳು ಕೂಡ ಎಷ್ಟೋ ಇದ್ದಾವೆ ಅಲ್ವಾ? ಆರತಿ ಮಾಡಿ ಕೇಳಿದ ತಕ್ಷಣ ಬಾಬಾ ಇವತ್ತು ಎರಡು ಹೂವಿನ ಪ್ರಸಾದ ಕೊಟ್ಟಿದ್ದಾರೆ ಅಂದರೆ ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ. ಭರವಸೆ ಇಡ್ರಿ, ನಿಮ್ಮ ಇಚ್ಛೆಗಳು ಈಡೇರ್ತವೆ. ಬಾಬಾನಲ್ಲಿ ಶರಣಾಗಿದ್ದೀರಿ, ಹರ ಮುನಿದರು ಗುರು ಮುನಿಯ. ನಿಮ್ಮ ಪ್ರಾರಬ್ಧ ಕರ್ಮಗಳು ಏನೇ ಇದ್ದರೂ ಬಾಬಾನ ಪಾದಗಳ ಮೇಲೆ ಹಾಕಿ ನಂಬಿಕೆ ಇಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ಬಾಬಾ ಅದನ್ನು ಸ್ವೀಕರಿಸ್ತಾರೆ, ನಿಮ್ಮ ಭಾರಗಳನ್ನು ಭರಿಸ್ತಾರೆ, ನಿಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ, ನಿಮ್ಮ ಕೈ ಹಿಡಿದು ನಡೆಸ್ತಾರೆ ಸ್ನೇಹಿತರೆ. ಅದೇ ರೀತಿ ಇವತ್ತು ನನಗೆ ಬೆಳಗ್ಗೆ ಒಬ್ಬರು ಫೋನ್ ಮಾಡಿದ್ರಲ್ಲಿ ಅವರು ಒಂದು ಪವಾಡವನ್ನು ವಿವರಿಸಿದ್ದಾರೆ ಸ್ನೇಹಿತರೆ. ಬಾಬಾನ ನಾಮಜಪ ಬರೀಲಿಕ್ಕೆ ಹೇಳಿದ್ನಲ್ಲ, ಓಂ ಶ್ರೀ ಸಾಯಿರಾಮ್ ಅಂತ ಹೇಳಾಗಿರ್ಬೋದು,
ಶ್ರೀ ಸಾಯಿ ಅಂತನಾದರೂ ಆಗಿರ್ಬೋದು.
ಅವರು ಈ ನಾಮಜಪವನ್ನು ಬರಿತಾ ಇದ್ದಾರಂತೆ.
ಹಾಗೆ ಮಗನಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಒಂಬತ್ತು ದೀಪಗಳ ಆರತಿಯನ್ನು ಮಾಡ್ತಾ ಇದ್ದಾರಂತೆ.
ಹಾಗೆ ಅವರು ಭರವಸೆಯನ್ನು ಕೂಡ ಇಟ್ಕೊಂಡಿದ್ದಾರೆ, ಖಂಡಿತ ಒಳ್ಳೆಯದಾಗತ್ತೆ, ಎಲ್ಲ ಸರಿಯಾಗತ್ತೆ ಅಂತ ಹೇಳಿ ಅವ್ರು ಅಂದ್ಕೊಂಡಿದ್ದಾರೆ. ಹೀಗಿರಬೇಕಾದ್ರೆ ಆದರೆ ಅವ್ರ ಅಪ್ಪಾಜಿ ಕಾಶಿ ಯಾತ್ರೆಗೆ ಹೊರಟಿದ್ರಂತೆ. ಇನ್ನೇನು ನಾಡ್ದು ಹೋಗಬೇಕು ಅಂದರೆ ಇವತ್ತು ಅವ್ರ ಅಪ್ಪಾಜಿಗೆ ತೀವ್ರವಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ. ಆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದಾರೆ, ಇ ಸಿ ಜಿ ಎಲ್ಲ ಮಾಡಿದ್ದಾರೆ. ಆದರೂ ಕೂಡ ಇವರು ಜೀವನದಲ್ಲಿ ಸಿಗೋದು ಒಂದೇ ಅವಕಾಶ.
ನಮ್ಮ ಅಪ್ಪಾಜಿಗಾಗಲೇ ಎಪ್ಪತ್ತೆರಡು ವರ್ಷ ವಯಸ್ಸಾಗಿದೆ,
ಯಾತ್ರೆಗೆ ಬೇರೆ ಟಿಕೆಟ್ ಬುಕ್ ಆಗಿದೆ, ಹೋಗೋ ದಿನನೂ ನಿಗದಿತವಾಗಿದೆ, ಏನು ಮಾಡೋದು ಹೇಳಿ ಅವರು ಆಸ್ಪತ್ರೆಯಲ್ಲಿ ಆ ಇ ಸಿ ಜಿ ಎಲ್ಲ ಮಾಡಿ ಏನು ರಿಪೋರ್ಟ್ ಕೊಟ್ಟಿದ್ರಲ್ಲ ಅವ್ರ ಹತ್ರ ವಿಚಾರಿಸಿದ್ದಾರೆ. ಅವರು ಖಂಡಿತವಾಗಿಯೂ ಹೋಗಬೇಡ್ರಿ, ಮತ್ತೆ ಏನಾದರೂ ನಾಳೆ ನಾಡ್ದಂಗೆ ಹೆಚ್ಚು ಕಡಿಮೆ ಆಗಿಬಿಟ್ರೆ ಈಗ ಹೋಗೋ ಅಂಥ ಸಂದರ್ಭ ಅವ್ರದ್ದಲ್ಲ, ವಯಸ್ಸು ಬೇರೆ ಆಗಿದೆ ಅಂತ ಹೇಳಿ ಕಳಿಸ್ಬೇಡ್ರಿ ಅಂತ ಅವ್ರು ಹೇಳ್ದ ಹಾಗೆ ಇವರಿಗೆ ಒಂಥರ ಎಲ್ಲೋ ದುಃಖ, ಅಯ್ಯೋ ನಮ್ಮ ಅಪ್ಪಾಜಿ ಕಾಶಿ ಯಾತ್ರೆಗೆ ಹೋಗಿ ಬಂದಿದ್ರೆ ನಮಗೆ ಸಂತೋಷ ಆಗ್ತಿತ್ತು, ಈ ರೀತಿ ಆಗ್ಬಿಡ್ತಲ್ಲ ಅಂತೇಳಿ ದುಃಖ. ಆದರೂ ಕೂಡ ಪ್ರಾರ್ಥನೆ ಮಾಡಿಕೊಂಡು ಅವರು ಬಾಬಾರವರ ನಾಮಜಪವನ್ನು ಬರೆಯೋದು ನಿಲ್ಲಿಸಲಿಲ್ಲ, ಬರಿತಾನೆ ಇದ್ರು. ಆದರೂ ಕೂಡ ಭರವಸೆ ಇಟ್ಟು ಇವ್ರ ಹತ್ರ ಏನು ಮಾತು ಮಾತು ಬಾಬಾರವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋಣ, ಹಾಗೆ ಡಾಕ್ಟ್ರ್ ಹತ್ರನೂ ಕೂಡ ಒಂದ್ಸರಿ ವಿಚಾರಿಸ್ಬಿಡೋಣ ನೋಡೋಣ ಅಂತ ಹೇಳಿ ಅವರು ನಂಬಿಕೆ ಇಟ್ಟು ಡಾಕ್ಟ್ರು ಬರೋವರೆಗೂ ಕಾದಿದ್ದು ಡಾಕ್ಟ್ರ್ ಹತ್ರ ವಿಚಾರ ಮಾಡಿದರು. ಡಾಕ್ಟ್ರು ಕೂಡ ಹೇಳಿದರು, ಏನಂತ ಹೇಳಿದರೆ ಅದೇನೋ ಅವರು ಕ್ಲಿಪ್ಪೋ ಕ್ಲ್ಯಾಂಪೋ ಇಲ್ಲ ಪಿನ್ನೋ ಏನೋ ಹಾಕ್ತಾರೆ ಅಂತ ಹೇಳಿದರು. ಅದ್ರ ಬಗ್ಗೆ ನನಗೂ ಗೊತ್ತಿಲ್ಲ ಸರಿಯಾಗಿ, ಅದನ್ನೇ ನಾನು ವಿವರಿಸ್ತಾ ಇದ್ದೀನಿ, ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ಅದೇನು ಅಂತ ಹೇಳಿ. ಡಾಕ್ಟ್ರ್ ಹತ್ರ ಹೋಗಿ ಕೇಳಿದಾಗ ಡಾಕ್ಟ್ರು ಪೂರ್ಣವಾಗಿ ಸಮ್ಮತಿ ಕೊಟ್ರಂತೆ. ಓಹೋ ಕಳಿಸ್ಬೋದು, ಆರಾಮವಾಗಿ ಹೋಗಿ ಬರಲಿ, ಕಾಶಿ ಯಾತ್ರೆ ಮುಗಿಸ್ಕೊಂಡು ಬರಲಿ, ಹಾಗೆ ನನ್ನ ಪರವಾಗಿ ಪ್ರಾರ್ಥನೆ ಮಾಡ್ಕೊಂಡು ಬರೋಕ್ಕೆ ಹೇಳ್ರಿ ನಿಮ್ಮ ಅಪ್ಪಾಜಿಗೆ ಅಂತ ಹೇಳಿ ಅವರು ಆಶ್ವಾಸನೆಯನ್ನು ಕೊಟ್ರಂತೆ ಸ್ನೇಹಿತರೆ. ವೈದ್ಯೋ ನಾರಾಯಣೋ ಹರಿ ಅಂತಾರೆ, ಬಾಬಾರೇ ಇವರ ಮೂಲಕ ತಿಳಿಸಿದ್ದಾರೆ ಸ್ನೇಹಿತರೆ. ಆಶ್ವಾಸನೆ ಕೊಟ್ಟಿದ್ದಾರೆ, ನಾನಿದ್ದೀನಿ ಹೋಗ್ಬಾ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಯಾಕಂದರೆ ಸ್ವಲ್ಪ ಆದರೆ ತುಂಬ ಉದ್ದ ಎಳೆಯೋ ಜನನೇ ಜಾಸ್ತಿ ಇದ್ದಾರೆ ಈಗಿನ ಕಾಲದಲ್ಲಿ. ಎರಡು ದಿನದ ಹಿಂದೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಡಾಕ್ಟ್ರು ಯಾಕಪ್ಪ ನಾನು ರಿಸ್ಕ್ ತಗೊಳ್ಳೋದು ಅಂತ ಹೇಳಿ, ಇಲ್ಲ ಅವ್ರು ಹೋಗಬಾರ್ದು, ರೆಸ್ಟ್ ತಗೋಬೇಕು, ಹಾಗೆ ಹೀಗೆ ಏನಾದರೂ ಹೇಳ್ಬೋದಿತ್ತು. ಆದರೆ ಅವ್ರ ಬಾಯಲ್ಲಿ ನೇರವಾಗಿ ಬಂದಿರೋ ಮಾತು ಒಂದೇ, ಹೋಗ್ಬೋದು, ಏನೂ ತೊಂದರೆ ಇಲ್ಲ, ನನ್ನ ನನ್ನ ವಿಚಾರದಲ್ಲೂ ಕೂಡ ಪ್ರಾರ್ಥನೆ ಮಾಡ್ಕೊಂಡು ಬರಲಿಕ್ಕೆ ಹೇಳ್ರಿ ಅಂತ ಹೇಳಿ ಅವರು ಸಾತ್ವಿಕ ಭಾವದ ಒಂದು ವರ್ತನೆ ಮಾಡಿದ್ದಾರೆ ಅಂದರೆ ಖಂಡಿತವಾಗಿಯೂ ಬಾಬಾನೇ ಅವ್ರ ಬಾಯಲ್ಲಿ ನುಡಿಸಿದ್ದಾರೆ ಅಂತ ಹೇಳಿ ಅಲ್ಲಿಗೆ ಅವರ ನಾಮ ಜಪ ಮಾಡ್ತಾ ಇದ್ರಲ್ಲ, ಅದಕ್ಕೆ ಒಂದು ರೀತಿಯಲ್ಲಿ ಇವರಿಗೆ ಫಲ ಸಿಕ್ಕಿದೆ. ಆದರೆ ಇನ್ನೊಂದು ರೀತಿಯಲ್ಲಿ ಏನು ಪವಾಡ ನಡೀತು ಅಂದರೆ ಸ್ನೇಹಿತರೆ, ಇವರಿಗೂ ಕೂಡ ಅವ್ರ ಅಪ್ಪಾಜಿನ ಕಳಿಸ್ಲಿಕ್ಕೆ ಧೈರ್ಯ ಬಂದಿದ್ದೇನಪ್ಪ ಅಂದರೆ, ನಮ್ಮ ದೊಡ್ಡಮ್ಮನ ಮಗಳು ಕೂಡ ಹೋಗ್ತಾ ಇದ್ದಾಳೆ ಮೇಡಮ್, ಹಾಗಾಗಿ ಅವಳೇ ನಮಗೆ ಧೈರ್ಯ, ನಮ್ಮ ಅಪ್ಪಾಜಿ ಜೊತೆಗೆ ಇರ್ತಾಳೆ ಅಂತ ಹೇಳಿ ಧೈರ್ಯದ ಮೇಲೆ ನಾವು ಕಳಿಸ್ತಾ ಇದ್ವಿ. ಆದರೆ ಏನಾಯಿತು ಅಂದರೆ, ಏನು ನಿರೀಕ್ಷೆ ಇಟ್ಟಿದ್ವಲ್ಲ ನಮ್ಮ ಅಪ್ಪನ ಜೊತೆಗೆ ನಮ್ಮ ದೊಡ್ಡಮ್ಮನ ಮಗಳಿರ್ತಾಳೆ, ಅದೇ ನಮಗೊಂದು ಭರವಸೆ ಅಂತ ಹೇಳಿ ಆ ನಿರೀಕ್ಷೆ ಕೂಡ ಬಾಬಾ ಅಲ್ಲಿ ಸುಳ್ಳು ಮಾಡಿದ್ರು. ಯಾವ ರೀತಿ ಮಾಡಿದ್ರು ಅಂದರೆ, ನಮ್ಮ ಅಪ್ಪಾಜಿ ಹತ್ತಬೇಕಾಗಿರೋ ವಿಮಾನದಲ್ಲಿ ಅವಳಿಗೆ ಸೀಟ್ ಸಿಗಲಿಲ್ಲ, ಅವಳೇ ಬೇರೆ ವಿಮಾನ ಹತ್ತಿದ್ಲು, ನಮ್ಮ ಅಪ್ಪಾಜಿನೇ ಬೇರೆ ವಿಮಾನವನ್ನು ಹತ್ತಿದ್ರು. ದೊಡ್ಡಮ್ಮನ ಮಗಳು ನಮ್ಮ ಅಪ್ಪಾಜಿ ಜೊತೆಗೆ ಹೋಗ್ತಾ ಇದ್ದಾಳೆ, ಸಪೋರ್ಟಿವ್ ಆಗಿರ್ತಾಳೆ ಅಂತೇಳಿ ಇವ್ರ ಭರವಸೆ ಆಗಿತ್ತು. ಆದರೆ ಅಲ್ಲೂ ಕೂಡ ಬಾಬಾ ಏನು ಮಾಡಿದ್ರು ಅಂದರೆ, ಅವ್ರು ಹತ್ತಿದ ವಿಮಾನನೇ ಬೇರೆ, ಇವ್ರು ಹತ್ತಿದ ವಿಮಾನನೇ ಬೇರೆ ಆಗ್ಬಿಡ್ತಲ್ಲಿ. ಹಾಗಾಗಿ ಅಲ್ಲೂ ಕೂಡ ಬಾಬಾ ಬೇರೆ ಬೇರೆ ಮಾಡಿದ್ರು. ಇದರ ಅರ್ಥ ಏನು ಗೊತ್ತಾ ಸ್ನೇಹಿತರೆ, ನೀನು ನನ್ನ ನಂಬಿಕೆ ಮೇಲೆ ಕಳಿಸ್ತಾ ಇದೀಯಾ ಅಂದಮೇಲೆ ಬೇರೆಯವರ ಸಪೋರ್ಟ್ ಯಾಕೆ ತಗೊಳ್ತೀಯಾ, ನಾನೇ ಇದ್ದೀನಿ ಬಿಡು, ನಿಮ್ಮ ಅಪ್ಪಾಜಿನ ನಾನೇ ನೋಡ್ಕೊಳ್ತೀನಿ ಅನ್ನೋ ಭರವಸೆ ಇನ್ನೊಂದು ಸಾರಿ ಮೂಡಿಸ್ತಾ ಇದ್ದಾರೆ ಅಂತಲೇ ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ಇವರಿಗೆ ಆತಂಕ ಶುರುವಾಯಿತು, ಇಲ್ಲ ಅಂತಲ್ಲ, ಅಯ್ಯೋ ಅವಳಿದ್ದಾಳೆ ಅನ್ಕೊಂಡ್ವಿ, ಇಲ್ಲಿ ಬೇರೆ ಬೇರೆ ಆಗ್ಬಿಟ್ರಲ್ಲ ಅಂತೇಳಿ. ಆದರೂ ಕೂಡ ಬಾಬಾನಲ್ಲಿ ಸ್ಮರಣೆ ಇಟ್ಟು ದೇವರಲ್ಲಿ ನಂಬಿಕೆ ಇಟ್ಟು ಕಳಿಸ್ಕೊಟ್ರು. ಖಂಡಿತವಾಗಿಯೂ ಅಲ್ಲಿ ಸುಳ್ಳಾಗಲಿಲ್ಲ, ಖಂಡಿತವಾಗಿಯೂ ಅವ್ರ ರಕ್ಷಣೆಗೆ ಬಾಬಾ ನಿಂತಿದ್ರು.
ಯಾವ ರೀತಿ ಅಂದರೆ, ಈಗ ನಾವು ಎಲ್ಲಿಗಾರ ಹೊರಟಾಗ ನಮ್ಮದನ್ನು ನಾವು ನೋಡ್ಕೊಳ್ಳೋದೇ ಕಷ್ಟ ಆಗತ್ತೆ. ಅದರಲ್ಲೂ ಕೂಡ ಅವ್ರ ಅಪ್ಪಾಜಿ ವಿಚಾರದಲ್ಲಿ ಆ ಒಂದು ಹುಡುಗ ಅವ್ರ ಅಪ್ಪಾಜಿ ವಿಚಾರದಲ್ಲಿ ಸಂಪೂರ್ಣವಾಗಿ ಒಂದು ಜವಾಬ್ದಾರಿ ತಗೊಂಡಿದ್ನಂತೆ. ಅವ್ರನ್ನ ಇಳಿಸೋದಾಗಲಿ, ಹತ್ತೋದಾಗಲಿ, ಕರ್ಕೊಂಡು ಹೋಗೋದಾಗಲಿ, ಎಲ್ಲಿಗಾದರೂ ಒಂದು ರೀತಿಲಿ ಓಡಾಡೋದಾಗಲಿ, ಒಂದು ಜೊತೆಗೆ ಅವ್ರ ಜೊತೆಗಿದ್ದು ಸಪೋರ್ಟಿವ್ ಆಗಿ ನಿಂತಿದ್ನಂತೆ ಸ್ನೇಹಿತರೆ. ಅದು ಬಾಬಾನೇ ಸ್ನೇಹಿತರೆ. ಅಂದರೆ ಅವನ ಮನಸ್ಸಲ್ಲಿ ಆ ರೀತಿ ವ್ಯಕ್ತಿತ್ವ ಮೂಡಬೇಕು, ಆ ಗುಣಗಳು ಮೂಡಬೇಕು ಅಂದರೆ ಬಾ ಅದಕ್ಕೆ ಬಾಬಾನೇ ಪ್ರೇರಣೆ, ಬಾಬಾನಲ್ಲಿಟ್ಟಿರುವ ಭರವಸೆ, ಆ ಭಗವಂತನ ಆಶೀರ್ವಾದ. ಅವ್ರು ಏನು ನಂಬಿಕೆ ಇಟ್ಟು ಅವ್ರ ಮನೆಯವರೆಲ್ಲ ಕಳಿಸಿದ್ರಲ್ಲ, ನಮ್ಮ ಅಪ್ಪಾಜಿ ಜೊತೆಗೆ ಬಾಬಾ ಇದ್ದಾರೆ, ಗುರುವಿದ್ದಾರೆ, ಭಗವಂತನ ಆಶೀರ್ವಾದ ಇದೆ ಅಂತ ಹೇಳಿ ನಂಬಿಕೆ ಇಟ್ಟು ಅವರು ಕಳಿಸಿ ಇಲ್ಲಿ ಏನು ಪ್ರಾರ್ಥನೆ ಮಾಡಿ ಮತ್ತೆ ಬಾಬಾನ ನಾಮಸ್ಮರಣೆಯನ್ನು ಮಾಡೋದನ್ನಾಗಲಿ, ಬಾಬಾನ ನಾಮ ಜಪವನ್ನಾಗಲಿ ಬರೆಯೋದನ್ನಾಗಲಿ ಮಾಡ್ತಾಯಿದ್ರು, ದೇವರ ಪ್ರಾರ್ಥನೆಯನ್ನು ಮಾಡ್ತಾಯಿದ್ರಲ್ಲ, ಪ್ರಾರ್ಥನೆಗೆ ಖಂಡಿತ ಶಕ್ತಿ ಇದೆ ಸ್ನೇಹಿತರೆ. ಆ ಪ್ರಾರ್ಥನೆ ಅವ್ರ ಅಪ್ಪಾಜಿಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡಿತ್ತು. ಅದಕ್ಕೆ ನಾನು ಯಾವಾಗಲೂ ಹೇಳೋದು, ನಮ್ಮ ಪ್ರಾರ್ಥನೆ ನಿಷ್ಕಲ್ಮಶವಾಗಿರಬೇಕು, ಶುದ್ಧವಾಗಿರಬೇಕು ಅಂತ ಹೇಳಿ. ಹಾಗೆ ಡಾಕ್ಟ್ರು ಕೂಡ ಹೇಳಿದ್ರಂತೆ, ಏನಾದರೂ ಎಮರ್ಜೆನ್ಸಿ ಎದೆ ನೋವು ಕಾಣಿಸ್ಕೊಂಡ್ರೆ ಈ ಟ್ಯಾಬ್ಲೆಟ್ ತಗೊಳ್ರಿ ಅಂತ ಹೇಳಿ ಒಂದು ಒಂದಿಷ್ಟು ಟ್ಯಾಬ್ಲೆಟ್ ಕೂಡ ಕೊಟ್ಟು ಕಳಿಸಿದ್ರಂತೆ. ಆದರೆ ಅವ್ರ ಅಪ್ಪಾಜಿಗೆ ಹೋದಾಗ ಸ್ವಲ್ಪ ಆಯಾಸ ಆಗಿ ಎಲ್ಲೋ ಒಂದು ಹಂತದಲ್ಲಿ ಸಣ್ಣದಾಗಿ ಎದೆ ನೋವು ಬಂದಂಗೆ ಅನಿಸ್ತಂತೆ. ಆದರೂ ಕೂಡ ಅವರು ಬಾಬಾನಲ್ಲಿ ಸ್ಮರಣೆ ಮಾಡಿಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ತಗೊಂಡ್ರಂತೆ. ಮತ್ತೆ ಆಯಾಸ ಆಗಿರೋದ್ರಿಂದ ಆ ರೀತಿ ಆಗಿತ್ತು ಅಂತೇಳಿ ಅವ್ರು ಟ್ಯಾಬ್ಲೆಟ್ಸ್ ಏನೂ ತಗೊಂಡಿಲ್ಲ, ಆಯಾಸ ಆಗಿರೋದ್ರಿಂದ ಈ ರೀತಿ ಆಗಿರ್ಬೋದು ಅಂತ ಹೇಳಿ ಅವ್ರು ಅಂದ್ಕೊಂಡಿದ್ದಾರೆ. ಅದೇ ರೀತಿಲಿ ಅವ್ರು ಯಾವ ರೀತಿ ಸಕಾರಾತ್ಮಕವಾಗಿ ಆಲೋಚನೆ ಮೂಡಿಸ್ಕೊಂಡಿದ್ರು ಅದೇ ರೀತಿ ಏನೂ ತೊಂದರೆ ಆಗಲಿಲ್ಲ. ಎಲ್ಲ ರೀತಿಲೂ ದರ್ಶನ ಮುಗಿಸ್ಕೊಂಡು ಎಪ್ಪತ್ತೆರಡನೇ ವಯಸ್ಸಲ್ಲಿ ಅವ್ರು ಆರಾಮಾಗಿ ಕಾಶಿ ಯಾತ್ರೆ ಮುಗಿಸ್ಕೊಂಡು ಬಂದಿದ್ದಾರೆ ಸ್ನೇಹಿತರೆ.
ಇದುವರೆಗೂ ಯಾವುದೇ ರೀತಿ ಎದೆನೋವು ಕಾಣಿಸ್ಕೊಂಡಿಲ್ಲಂತೆ.
ಸ್ನೇಹಿತರೆ, ಈ ವಿಚಾರ ನಾನು ಯಾಕೆ ಹೇಳಿದೆ ಅಂದರೆ, ಅವರಿಗೆ ಯಾವ ರೀತಿ ತೊಂದರೆ ಇಲ್ಲದೆ ಆರೋಗ್ಯವಾಗಿದ್ದರು ಎಪ್ಪತ್ತೆರಡನೇ ವಯಸ್ಸಿನವರೆಗೂ, ಹಾಗೆ ಕಾಶಿ ಯಾತ್ರೆಗೆ ಹೋಗಿ ಬಂದರು ಅಂದರೆ ಒಂದು ಲೆಕ್ಕ ಆಗಿತ್ತು. ಆದರೆ ಅವ್ರು ಕಾಶಿ ಯಾತ್ರೆಗೆ ಹೊರಡೋ ಮುನ್ನ ಎರಡು ದಿನದ ಮುನ್ನ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ರು. ಅವರು ಕಾಶಿ ಯಾತ್ರೆನ ಯಾವುದೇ ರೀತಿ ಸಮಸ್ಯೆ ಇಲ್ಲದೆ ಎಪ್ಪತ್ತೆರಡನೇ ವಯಸ್ಸಲ್ಲಿ ಮುಗಿಸ್ಕೊಂಡು ಬಂದಿದ್ದಾರೆ ಅಂದರೆ ಖಂಡಿತವಾಗಿಯೂ ಆ ಹುಡುಗನ ರೂಪದಲ್ಲಿ ಬಾಬಾ ನಿಂತು ಅವರಿಗೆ ರಕ್ಷಣೆ ಕೊಟ್ಟು ಕಾಶಿ ಯಾತ್ರೆ ಮಾಡೋ ಯೋಗವನ್ನು ಕೊಟ್ಟು ಅವರನ್ನು ವಾಪಸ್ ಕರ್ಕೊಂಡು ಬಂದಿದ್ರು ಸ್ನೇಹಿತರೆ. ಅಂದರೆ ಬಾಬಾನ ಅನುಗ್ರಹ, ಆಶೀರ್ವಾದ, ದಯೆ, ಕರುಣೆ, ಪ್ರೇಮ ಅಂದರೆ ಇದೇ ಸ್ನೇಹಿತರೆ. ಬಾಬಾ ಶ್ಯಾಮನ ವಿಚಾರದಲ್ಲೂ ಕೂಡ ಇದೇ ಮಾಡಿದರು. ಶ್ಯಾಮ ಬಹಳ ಕಷ್ಟದಲ್ಲಿದ್ದರು, ಬಾಬಾನ ಪೂಜೆ ಮಾಡಿದ್ರು. ಅವರು ತುಂಬ ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಬಾಬಾರವರು. ಅವರು ಎಲ್ಲಿಗೆ ಹೋಗಬೇಕು ಅಂತ ಇದ್ದ ಜಾಗದಲ್ಲೆಲ್ಲ ಬಾಬಾ ಶ್ಯಾಮನನ್ನೇ ಕಳಿಸ್ತಿದ್ರು ಅವ್ರ ಪರವಾಗಿ. ನೀನು ಹೋಗು, ನೀನು ಹೋಗಿ ಗಯಾ ಯಾತ್ರೆ ಮಾಡ್ಕೊಂಡು ಬಾ, ನೀನು ಹೋಗಿ ಕಾಶಿ ಯಾತ್ರೆ ಮಾಡ್ಕೊಂಡು ಬಾ ಅಂತ ಹೇಳಿ ಅವರಿಗೆ ಯಾತ್ರೆಯನ್ನು ಮಾಡಿಸಿದ್ದಾರೆ. ಆಗಿನ ಕಾಲದಲ್ಲಿ ಶ್ಯಾಮ ಅವರು ಬಾಬಾರವರ ಆಶೀರ್ವಾದದಿಂದ ಯಾತ್ರೆ ಮಾಡಿದ್ದಾರೆ ಅಂದರೆ ಇದಕ್ಕಿಂತ ಪುಣ್ಯ ಇನ್ನೇನು ಬೇಕಲ್ವಾ ಸ್ನೇಹಿತರೆ. ನಲವತ್ತು ವರ್ಷಗಳಿಂದ ನಾನು ಬಾಬಾರವರ ಪಾದ ಸೇವೆ ಮಾಡ್ತಾ ಇದ್ದೀನಿ, ನನಗೆ ಲಭಿಸದ ಪುಣ್ಯಗಳನ್ನು ಬೇರೆಯವ್ರಿಗೆ ಕೊಟ್ಬಿಡ್ತಾ ಇದ್ದಾರಲ್ಲ ಬಾಬಾ, ಉದ್ಧಾರ ಮಾಡ್ತಾರಲ್ಲ, ಬಂದವರಿಗೆಲ್ಲ ಎಷ್ಟು ಅನುಗ್ರಹಿಸಿ ಆಶೀರ್ವದಿಸಿ ಅವ್ರ ನೋವುಗಳನ್ನು ಅವ್ರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಾರೆ. ನಾನು ಇಲ್ಲೇ ಕೂತ್ಕೊಂಡಿದ್ದೀನಿ ಅವ್ರ ಪಾದದ ಬಳಿ, ಆದರೂ ಕೂಡ ನನ್ನ ಮನಸ್ಸಲ್ಲಿ ಏನಿದೆ ಅಂತ ಹೇಳಿ ಅವ್ರು ಅರ್ಥನೇ ಮಾಡ್ಕೊಂಡಿಲ್ಲ ಅಂತ ಹೇಳಿದಾಗ ಬಾಬಾರವರು ಅವ್ರ ವಿಚಾರದಲ್ಲಿ ಎಷ್ಟೋ ಪವಾಡಗಳನ್ನು ಮಾಡಿ ತೋರಿಸಿದ್ದಾರೆ. ನಾನು ಈಗಾಗಲೇ ಎಷ್ಟೋ ವಿಡಿಯೋಗಳಲ್ಲಿ ಅದನ್ನು ಶೇರ್ ಮಾಡಿದ್ದೀನಿ. ಬಾಬಾರವರು ಶ್ಯಾಮ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ರು. ಯಾವ ರೀತಿ ತನ್ನನ್ನು ಕರೆದ ಜಾಗದಲ್ಲೆಲ್ಲ ಶ್ಯಾಮ ಅವರನ್ನು ಕಳಿಸ್ತಿದ್ರು. ಅಲ್ಲಿಗೆ ತನಗೆ ಸಿಗೋ ಗೌರವ ಎಲ್ಲ ಶ್ಯಾಮನಿಗೆ ಸಿಗುವಂತೆ ಮಾಡಿದ್ರು ಅಲ್ವಾ ಸ್ನೇಹಿತರೆ. ಹಾಗೆ ತೀರ್ಥ ಯಾತ್ರೆಗಳನ್ನೆಲ್ಲ ಮಾಡಿಸಿದ್ರು. ಇದಕ್ಕಿಂತ ಪುಣ್ಯ ಇನ್ನೇನು ಬೇಕು ಸ್ನೇಹಿತರೆ. ಶ್ಯಾಮ ಅವರಿಗೆ ಇದರ ಅರಿವಾಯಿತು, ಬಾಬಾನಲ್ಲಿ ಸಂಪೂರ್ಣವಾಗಿ ಶರಣಾಗತರಾದರು. ಇದೇ ರೀತಿ ಬಾಬಾರವರ ಕರುಣೆ ಆಶೀರ್ವಾದ ಅಂದರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರ ನಾಮ ಜಪವನ್ನು ಏನು ಬರಿತಾ ಇದ್ದೀರಲ್ಲ, ಖಂಡಿತವಾಗಿಯೂ ಅದು ವ್ಯರ್ಥವಾಗಲ್ಲ, ಅದ್ರ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಕೋಟಿ ನಾಮ ಸಂಖ್ಯೆಯಲ್ಲಿ ಬರೀಲಿಕ್ಕೆ ಶುರು ಮಾಡಿರಿ. ಹಾಗೆ ಒಂದೊಂದೇ ಒಂದೊಂದೇ ಅಭಿವೃದ್ಧಿಗಳಾಗ್ತಾ ಹೋಗ್ತವೆ, ಬದಲಾವಣೆಗಳಾಗ್ತಾ ಹೋಗ್ತವೆ. ನಿಮ್ಮ ವ್ಯಕ್ತಿತ್ವದಲ್ಲಿ ಬದಲಾವಣೆ ಆಗುತ್ತೆ, ನಿಮ್ಮ ಮನೆಗಳಲ್ಲಿ ಬದಲಾವಣೆ ಆಗುತ್ತೆ. ನಿಮ್ಮಲ್ಲೇ ನೀವು ಒಂದು ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸ್ಕೊಳ್ತೀರಾ, ಹಾಗೆ ಸಕಾರಾತ್ಮಕವಾಗಿ ಬಲಗೊಳ್ತೀರಾ, ಆತ್ಮವಿಶ್ವಾಸ ಹೆಚ್ಚಾಗತ್ತೆ, ನಿಮ್ಮಲ್ಲಿ ನೀವು ಸಂಪೂರ್ಣವಾದ ಬದಲಾವಣೆಯನ್ನು ಕಾಣ್ತೀರಾ. ಮೊದಲೇ ಹೇಗಿದ್ದೆ, ಈಗ ಗುರುವಿನ ಪಾದಗಳಲ್ಲಿ ಶರಣಾದ್ಮೇಲೆ ಹೇಗಿದ್ದೀನಿ ಅಂತ ಹೇಳಿ ನಿಮ್ಮ ಅರಿವಿಗೆ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಇಲ್ಲಿ ಬಲವಾದ ನಂಬಿಕೆ, ದೃಢತೆ, ಪರಿಶುದ್ಧವಾದ ಪ್ರಾರ್ಥನೆಗೆ ಬಾಬಾ ಒಲಿತಾರೆ ಅನ್ನೋದು ಅನ್ನೋದು ಸತ್ಯ ಸ್ನೇಹಿತರೆ. ಯಾಕಂದ್ರೆ ಬಾಬಾನಿಗೆ ಇರೋದು ಒಂದೇ ಒಂದು ಹಸಿವು, ಅದು ಭಕ್ತಿಯ ಹಸಿವು. ತನ್ನ ಭಕ್ತರು ಒಳ್ಳೆ ದಾರಿಯಲ್ಲಿ ನಡಿಬೇಕು, ತನ್ನ ನಂಬಿದ ಮಕ್ಕಳು ಒಳ್ಳೆಯ ದಾರಿಯಲ್ಲಿ ನಡಿಬೇಕು, ಒಳ್ಳೆಯದನ್ನೇ ಅನುಸರಿಸಬೇಕು, ಒಳ್ಳೆಯದನ್ನೇ ಆಲೋಚಿಸಬೇಕು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನೇ ಆಯ್ಕೆ ಮಾಡ್ಕೊಳ್ಬೇಕು. ಹಾಗೆ ಸದಾ ಸಕಾರಾತ್ಮಕವಾಗಿಯೇ ತನ್ನಲ್ಲಿ ಒಂದು ಆತ್ಮವಿಶ್ವಾಸವನ್ನು ಇಟ್ಕೊಂಡು ತಾನು ಶಕ್ತಿವಂತ, ಬಲವಂತ, ವಿವೇಕಿ, ಜ್ಞಾನಿ, ಬುದ್ಧಿವಂತ, ನನ್ನಲ್ಲಿ ಎಲ್ಲ ಸದ್ಗುಣಗಳು ಇದ್ದಾವೆ, ಬಾಬಾರವರ ಆಶೀರ್ವಾದ ಇದೆ ಅಂತೇಳಿ ನಂಬಿ ದೃಢ ವಿಶ್ವಾಸದಿಂದ ನಡಿಬೇಕು. ಹೆದರಿ ಹೇಡಿಯಂತೆ ದುರ್ಬಲನಾಗಬಾರ್ದು, ದುರ್ಬಲ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬಾರ್ದು, ನಕಾರಾತ್ಮಕತೆಯ ಖಿನ್ನತೆಗೆ ಸೋಲ್ಬಾರ್ದು. ಹಾಗೆ ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳನ್ನು ಮೂಡಿಸ್ಕೊಂಡು ತನ್ನನ್ನು ತಾನು ಸುಟ್ಕೊಳ್ಬಾರ್ದು ಆ ಪಾಪದ ಅಗ್ನಿಯಲ್ಲಿ ಅಂತ ಹೇಳಿ ಬಾಬಾ ಸುರಕ್ಷಿತವಾಗಿಸ್ತಿದ್ದಾರೆ ತನ್ನನ್ನು ನಂಬಿದ ಭಕ್ತರನ್ನ ಸ್ನೇಹಿತರೆ. ಈ ರೀತಿಯಾಗಿ ಬಾಬಾರವರು ನಮ್ಮವರು ನಮ್ಮ ಜೀವನದಲ್ಲಿ ಈಗ ಬರ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಯಾವುದೋ ಜನ್ಮದ ಋಣ ಸೆಳೆತ ಸೆಳಿತಾ ಇದೆ ನಮ್ಮನ್ನು. ಹಾಗೆ ಅವರು ನಮ್ಮತ್ತ ನೋಡಿದ್ದಾರೆ, ನಮ್ಮ ಹಾಗಾಗಿ ಅವರು ನಮ್ಮತ್ತ ನೋಡಿದ್ದಾರೆ, ಅವರು ನಮ್ಮತ್ತ ನೋಡಿದ್ದಾರೆ, ನಮ್ಮತ್ತ ಅವರ ದೃಷ್ಟಿಯನ್ನು ಬೀರಿದ್ದಾರೆ ಅಂದರೆ ಖಂಡಿತವಾಗಿಯೂ ನಮ್ಮ ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಗತ್ತೆ ಸ್ನೇಹಿತರೆ. ಇಲ್ಲ ಅಂತ ಅಲ್ಲ, ವೈದ್ಯಕೀಯ ಕ್ಷೇತ್ರದಲ್ಲೂ ಕೂಡ ನಾವು ಎಲ್ಲ ರೀತಿಯ ಔಷಧೋಪಚಾರಗಳನ್ನು ಮಾಡ್ಕೊಳ್ಬಹುದು, ಮಾಡ್ಕೊಳ್ತಿದ್ದೀವಿ, ಇಲ್ಲ ಅದು ತಪ್ಪಲ್ಲ, ಸರಿ ಇದೆ, ಕಾಲಕ್ಕೆ ತಕ್ಕ ರೀತಿಯಲ್ಲಿ ಬದಲಾವಣೆಗಳಾಗ್ತವೆ, ಇಲ್ಲ ಅಂತಲ್ಲ. ಆದರೆ ಒಂದೊಮ್ಮೆ ವೈದ್ಯರು ಕೂಡ ಏನೂ ನನ್ನಿಂದ ಸಾಧ್ಯವಿಲ್ಲ ಅಂತ ಹೇಳಿ ಕೈ ಬಿಟ್ಟಾಗ ನಾವು ಗುರುವಿನಲ್ಲಿ ಮೊರೆ ಹೋದರೆ ಖಂಡಿತವಾಗಿಯೂ ಗುರು ಅದಕ್ಕೆ ಒಂದು ಪರಿಹಾರವನ್ನು ಕೊಟ್ಟೇ ಕೊಡ್ತಾರೆ. ಅದೇ ವೈದ್ಯರ ಮೂಲಕ ಪರಿಹಾರ ಆಗಿರ್ಬೋದು, ಇಲ್ಲ ತಾನೇ ವೈದ್ಯನಾಗಿ ಈ ಭೂಮಿಗೆ ಇಳಿದು ಬಂದು ನಿಮ್ಮನ್ನು ರಕ್ಷಣೆ ಮಾಡೋದ್ರ ಮೂಲಕ ಕೂಡ ಅವರು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಬೋದು ಸ್ನೇಹಿತರೆ. ಇಲ್ಲಿ ನಡೆಯದ್ದು ಏನೂ ಇಲ್ಲ, ಎಲ್ಲದೂ ನಡೆದೇ ನಡೆಯುತ್ತೆ. ಯಾಕಂದರೆ ನಾವು ಪ್ರತಿಯೊಂದು ಆಸ್ಪತ್ರೆಗೆ ಹೋಗಬೇಕಾದ್ರೆ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳಿ ನಂಬಿಕೆ ಇಟ್ಟು ಹೋಗಬೇಕು. ಅಲ್ಲಿ ನಮಗೆ ಯಾರು ವೈದ್ಯರು ಟ್ರೀಟ್ ಮಾಡ್ತಾ ಇದ್ದಾರಲ್ಲ ಅವರು ಬಾಬಾನ ಅವತಾರ, ಗುರುವೇ ಇದ್ದಾರೆ ಅನ್ನೋ ನಂಬಿಕೆಯಿಂದ ನಾವು ಹೋದಾಗ ಅವರಲ್ಲಿ ಯಾವುದೇ ರೀತಿ ವ್ಯಕ್ತಿತ್ವದ ವ್ಯಕ್ತಿ ಕೂತ್ಕೊಂಡಿರಲಿ, ನಮ್ಮ ಪ್ರಾರ್ಥನೆ ಪರಿಶುದ್ಧವಾಗಿದ್ದರೆ, ನಾವಿಟ್ಟಿರೋ ನಂಬಿಕೆ ಬಲವಾಗಿದ್ದರೆ ಬಾಬಾ ಆ ಜಾಗದಲ್ಲಿ ಕೂತ್ಕೊಂಡಿರ್ತಾರೆ ಸ್ನೇಹಿತರೆ. ಅವರನ್ನು ಬಾಬಾ ಆವರಿಸಿರ್ತಾರೆ. ಯಾಕಂದರೆ ಅವರಲ್ಲೂ ಕೂಡ ಒಂದು ಆತ್ಮ ಇದೆಯಲ್ಲ, ಆತ್ಮದ ವಾಸ ಯಾರು? ಬಾಬಾ. ಆ ಆತ್ಮದ ವಾಸ ಯಾರು? ಗುರುವು. ಗುರುವೇ ಅರಿವು, ಅರಿವೇ ನಮ್ಮ ಆತ್ಮದಲ್ಲಿರೋದು. ಆ ಅರಿವನ್ನು ಜಾಗೃತಗೊಳಿಸಿದಾಗ ಬಾಬಾ ಅವರಲ್ಲಿ ಒಳ್ಳೆಯ ಆಲೋಚನೆ ಮೂಡುತ್ತೆ, ಆ ವೈದ್ಯರಲ್ಲೂ ಕೂಡ ಒಳ್ಳೆಯ ಆಲೋಚನೆ ಮೂಡುತ್ತೆ. ಆಗ ಅವರ ಆತ್ಮದಲ್ಲಿ ಕುಳಿತ ಗುರುವಿನ ಅರಿವು ಅವರ ಬಾಯಿಂದ ನಮಗೆ ಒಳ್ಳೆಯದನ್ನು ಸೂಚಿಸುತ್ತೆ, ಒಳ್ಳೆಯದೊಂದು ಟ್ರೀಟ್ಮೆಂಟ್ ಅಂದರೆ ಔಷಧೋಪಚಾರವನ್ನು ಮಾಡಿಸುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಂಬಿಕೆ ಇಟ್ಟು ನಾವು ಹೋಗಬೇಕು. ಯಾವುದೇ ಕೆಲಸ ಆಗಿರಲಿ, ನಾವು ಒಬ್ಬರು ಶತ್ರು ಹತ್ರ ಹೋಗಿ ಏನೋ ಒಂದು ಮಾತಾಡೋ ಸಂದರ್ಭ ಬಂದಿದೆ, ಆಗ ಕೂಡ ನಾವು ಬಾಬಾನಲ್ಲಿ ಪ್ರಾರ್ಥನೆ ಮಾಡಿ, ಬಾಬಾ ನೀನೇ ಅಲ್ಲಿರಬೇಕು, ನೀನೇ ನಮ್ಮಿಬ್ಬರ ಮಧ್ಯೆ ನಿಂತು ಒಂದು ಒಳ್ಳೆಯ ರೀತಿಯಲ್ಲಿ ವಾತಾವರಣವನ್ನು ಸೃಷ್ಟಿ ಮಾಡಿ ಆ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕು ಅಂತೇಳಿ ನೀವು ಪ್ರಾರ್ಥನೆ ಮಾಡ್ಕೊಂಡು ಹೊರಟಿದ್ದೆ ಆದರೆ ಖಂಡಿತವಾಗಿ ಆ ಶತ್ರು ಮತ್ತು ನಿಮ್ಮ ಮಧ್ಯೆ ಬಾಬಾ ನಿಂತಿರ್ತಾರೆ. ಅವನ ಆತ್ಮದಲ್ಲಿ ಬಾಬಾ ನೆಲೆಯಾಗಿ ನಿಂತು, ನಿಮ್ಮ ಆತ್ಮದಲ್ಲಿ ಬಾಬಾ ನೆಲೆಯಾಗಿ ನಿಂತಿದ್ದಾರೆ. ಇಬ್ಬರಲ್ಲೂ ನಿಂತಿದ್ದಾರೆ ಅಂದರೆ ಇಬ್ಬರಲ್ಲೂ ನಿಂತಿದ್ದಾರೆ ಅಂದರೆ ಖಂಡಿತವಾಗಿಯೂ ಅಲ್ಲಿ ಆ ಸಮಸ್ಯೆಗೆ ಪರಿಹಾರ ದೊರಕಿಸ್ಕೊಡ್ತಾರೆ. ನಮ್ಮ ಮನಸ್ಥಿತಿ, ನಮ್ಮ ಪ್ರಾರ್ಥನೆ, ನಮ್ಮ ಭಾವನೆ ಯಾವ ರೀತಿ ಇರುತ್ತೋ, ನಮ್ಮ ಆಲೋಚನೆ ಯಾವ ರೀತಿ ಇರುತ್ತೋ ಅದೇ ರೀತಿ ಈ ಪ್ರಕೃತಿ, ಈ ಬ್ರಹ್ಮಾಂಡ ನಮಗೆ ಸ್ಪಂದಿಸುತ್ತೆ. ಹಾಗಾಗಿ ಸದಾ ಕಾಲಕ್ಕೂ ನಾವು ಒಳ್ಳೆಯ ಆಲೋಚನೆಯನ್ನು ಇಟ್ಕೊಂಡೇ ಹೊರಡಬೇಕು. ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ ಅಂದರೆ ಕೂಡ ಅಲ್ಲಿ ಬಾಬಾ ಇದ್ದಾರೆ, ಅವರೇ ನನಗೆ ಟ್ರೀಟ್ಮೆಂಟ್ ಕೊಡ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡು ಹೋದಾಗ ಅಲ್ಲಿರೋ ವೈದ್ಯರು ಕೂಡ ನಮಗೆ ಒಳ್ಳೆಯ ರೀತಿಲಿ ಸ್ಪಂದಿಸ್ತಾರೆ. ಯಾಕಂದರೆ ನಮ್ಮ ಭರವಸೆ ಇರೋದು ಆ ಡಾಕ್ಟರ್ ಮೇಲಲ್ಲ, ನಮ್ಮ ಭರವಸೆ ಇರೋದು ಬಾಬನ ಮೇಲೆ. ಅದಕ್ಕೆ ಪ್ರತ ಅದಕ್ಕೆ ತಕ್ಕ ಪ್ರತಿಫಲಗಳೇ ನಮಗೆ ಸಿಗ್ತವೆ. ಅಲ್ಲಿರುವ ಸುತ್ತ ವಾತಾವರಣವೂ ಕೂಡ ಅದಕ್ಕೆ ತಕ್ಕ ಹಾಗೆ ಬದಲಾಗತ್ತೆ ಸ್ನೇಹಿತರೆ. ಈ ನಂಬಿಕೆ ದೃಢವಾಗಿಟ್ಕೊಳ್ರಿ. ಕೂಡ ನನ್ನ ಬಾಬನ ವಿಚಾರದಲ್ಲಿ ನಾನು ತೆಗೆದುಕೊಳ್ಳುವ ಎಲ್ಲ ನಿರ್ಧಾರಗಳಲ್ಲೂ ನನ್ನ ಬಾಬಾ ಇರ್ತಾರೆ ಸ್ನೇಹಿತರೆ. ನನ್ನ ಗುರುವನ್ನು ಮುಂದಿಟ್ಕೊಂಡೆ ನಾನು ತೀರ್ಮಾನ ತಗೊಳ್ಳೋದು. ನಾನು ಯಾವುದೋ ಒಂದು ವಿಚಾರಕ್ಕೆ ಹೊರಡಬೇಕು ಅಂದಾಗ ಬಾಬಾನ ಅನುಗ್ರಹ ಆಶೀರ್ವಾದವನ್ನು ಕೇಳ್ತೀನಿ ಸ್ನೇಹಿತರೆ. ಅವರು ಆಶೀರ್ವಾದ ಮಾಡಿ ಸಂತೃಪ್ತಿಯಿಂದ ನಗ್ನಗ್ತಾ ಕಳಿಸ್ಕೊಟ್ರೆ ನಾನು ಹೋಗ್ತೀನಿ. ಇಲ್ಲ ಬೇಡಮ್ಮ ನೀನು ಹೋಗೋದು ಅಂದರೆ ಅದು ಕೋಟಿ ರೂಪಾಯಿ ದುಡ್ಡು ಸಿಗೋ ಜಾಗನೇ ಆಗಿರಲಿ ಸ್ನೇಹಿತರೆ, ನಾನು ಹೋಗಲ್ಲ. ಯಾಕಂದರೆ ಅದು ನನ್ನ ಬಾಬನಿಗೆ ಇಷ್ಟ ಇಲ್ಲ, ಬಾಬಾ ಯಾಕೋ ಒಪ್ಪಿಗೆ ಕೊಟ್ಟಿಲ್ಲ. ಅಷ್ಟು ದೃಢವಾದ ವಿಶ್ವಾಸ ನಾನು ಬಾಬನಲ್ಲಿ ಇಟ್ಟಿದ್ದೀನಿ. ಹಾಗಾಗಿ ನಾನು ಯಾವುದೇ ವಿಚಾರದಲ್ಲಿ ಎಲ್ಲಿಗೆ ಹೋಗಬೇಕು ಅಂದರೆ ಬಾಬನ ಸೂಚನೆ ತಗೊಳ್ತೀನಿ, ಅದ್ರ ಪ್ರಕಾರನೇ ನಾನು ನಡ್ಕೊಳ್ತಾ ಇದ್ದೀನಿ. ಅದರಿಂದ ನನ್ನ ಜೀವನದಲ್ಲಿ ನನಗೆ ಯಾವುದೇ ರೀತಿ ಕೆಡುಕುಗಳು ಉಂಟಾಗಿಲ್ಲ, ಇವತ್ತಿಗೂ ಉಂಟಾಗಿಲ್ಲ. ನಾವು ಎಷ್ಟೋ ಸರಿ ಗಂಡ ಹೆಂಡತಿ ಬೈಕ್ ಮೇಲೆ ಮಧ್ಯರಾತ್ರಿ ಕೂಡ ಜರ್ನಿ ಮಾಡಿದ್ದೀವಿ. ಯಾವುದೇ ರೀತಿ ಬೈಕಲ್ಲದು ಮತ್ತು ಕಾರಲ್ಲ, ಕಾರಾದರೆ ಸೇಫ್ಟಿ ಆಗಿರುತ್ತೆ, ಬೈಕು ಯಾವುದೇ ರೀತಿ ಸೇಫ್ಟಿ ಇರಲ್ಲ. ಅಲ್ಲಿ ನಾವು ಜರ್ನಿ ಮಾಡಿದ್ದೀವಿ, ಎರಡು ತಾಸುಗಟ್ಟಲೆ ನಾವು ಕಾಡಲ್ಲಿ ಜರ್ನಿ ಮಾಡಿದ್ರು, ಮಧ್ಯರಾತ್ರಿ ಜರ್ನಿ ಮಾಡಿದ್ದೀವಿ, ಹನ್ನೆರಡು ಒಂದು ಗಂಟೆಗೆಲ್ಲ ಜರ್ನಿ ಮಾಡಿದರು ನನಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಪ್ರಾಣಿಗಳಿಂದ ಆಗಿರ್ಬೋದು, ಮನುಷ್ಯರಿಂದ ಆಗಿರ್ಬೋದು, ಯಾವುದೇ ರೀತಿ ತೊಂದರೆ ಆಗಿಲ್ಲ. ಯಾಕಂದರೆ ನಾನು ನಂಬಿರೋದು ನನ್ನ ಬಾಬಾನ, ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ. ಸ ಇದೇ ರೀತಿ ದೃಢ ವಿಶ್ವಾಸದಿಂದ ನಾನು ನಡೀತಾ ಬಂದಿದ್ದೀನಿ. ಅದೇ ರೀತಿ ನನಗೆ ಯಾವುದೇ ರೀತಿ ಸಮಸ್ಯೆಗಳು ಆವರಿಸಿಲ್ಲ ಸ್ನೇಹಿತರೆ. ಅನಾರೋಗ್ಯದ ಸಮಸ್ಯೆ ಕೂಡ ನನಗೆ ಇವತ್ತಿಗೂ ಆವರಿಸಿಲ್ಲ. ಯಾಕಂದರೆ ನಾನು ನನ್ನ ಬಾಬಾನ ನಂಬಿದ್ದೀನಿ, ಅಷ್ಟು ದೃಢವಾಗಿ ನಂಬಿದ್ದೀನಿ.
ಹಾಗಾಗಿ ಸ್ನೇಹಿತರೆ, ನಮ್ಮ ಮನಸ್ಸಿನ ಭಾವನೆಗಳಾಗಿರ್ಬೋದು, ನಮ್ಮ ಮನಸ್ಸಿನ ಸಕಾರಾತ್ಮಕತೆಯ ಒಂದು ಶುದ್ಧತೆಯ ಭಾವ ಆಗಿರ್ಬೋದು, ಎಷ್ಟು ವಿಶ್ವಾಸದಿಂದ ಕೂಡಿರುತ್ತೋ, ದೃಢತೆಯಿಂದ ಕೂಡಿರುತ್ತೋ, ನಮ್ಮ ವಿಚಾರಗಳು ಎಷ್ಟು ಒಳ್ಳೆಯದರಿಂದ ಕೂಡಿರುತ್ತವೋ ಅಷ್ಟೇ ರೀತಿ ಅಷ್ಟೇ ನಮಗೆ ಬಾಬಾ ಸ್ಪಂದಿಸ್ತಾ ಹೋಗ್ತಾರೆ. ಬಾಬಾ ನಮ್ಮ ಜೊತೆಗಿರುವ ಅನುಭೂತಿಗಳನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ನೀವು ಒಮ್ಮೆ ಪ್ರಯತ್ನ ಮಾಡಿ ನೋಡ್ರಿ, ಬಾಬಾ ನನ್ನ ಜೊತೆಗಿದ್ದೀರಾ, ನೀವು ನನ್ನ ಜೊತೆಗೆ ಬನ್ನಿರಿ ಹೋಗೋಣ, ನಾನು ಯಾವುದೋ ಒಂದು ಕೆಲಸಕ್ಕೆ ಹೊರಟಿದ್ದೀನಿ, ಅಲ್ಲಿ ನೀವು ಇರಬೇಕು, ಅಲ್ಲಿ ನಮ್ಗೆ ಯಾವುದೇ ರೀತಿ ಸಮಸ್ಯೆ ಬರದ ಹಾಗೆ ನೀವು ನೋಡ್ಕೊಳ್ಬೇಕು. ಹಾಗೆ ನಾನು ಯಾವುದೋ ಒಂದು ವ್ಯವಹಾರಕ್ಕೆ ಹೊರಟಿದ್ದೀನಿ, ಅದು ನನಗೆ ಸರಿ ಇದೆ ಅನಿಸಿದರೆ ನನಗೆ ಅದನ್ನು ಮಾಡಿಸ್ಕೊಡ್ರಿ, ಇಲ್ಲ ಅದರಲ್ಲಿ ತಪ್ಪಿದೆ ಅನ್ನೋದಾದರೆ ಅದನ್ನು ತಪ್ಪಿಸ್ಬಿಡ್ರಿ ಅಂತ ಹೇಳಿ ನೀವು ಈ ರೀತಿ ಪ್ರಾರ್ಥನೆ ಮಾಡಿಕೊಂಡು ಬಾಬಾ ಸದಾ ನಮ್ಮ ಜೊತೆಗಿದ್ದಾರೆ ಅಂತೇಳಿ ನೀವು ನೀವು ಅನುಭವಗಳನ್ನು ಅನುಭವಿಸ್ಕೊಳ್ತಾ, ಅನುಭೂತಿಗಳನ್ನು ಪಡೆದುಕೊಳ್ತಾ, ಯಾರೋ ನಮ್ಮ ಜೊತೆಗಿದ್ದಾರೆ ಬೆಂಬಲಕ್ಕೆ, ಗುರುವಾಗಿ ದಾರಿ ತೋರಿಸ್ಲಿಕ್ಕೆ, ಮಾರ್ಗದರ್ಶನ ನೀಡಲಿಕ್ಕೆ ಬಾಬಾ ಮುಂದಿದ್ದಾರೆ, ರಕ್ಷಣೆ ಕೊಡಲಿಕ್ಕೆ ಯಾರಿಂದನೂ ತೊಂದರೆ ಆಗದ ಹಾಗೆ ನನ್ನನ್ನು ನೋಡ್ಕೊಳ್ಳಿಕ್ಕೆ ರಕ್ಷಣೆಯಾಗಿ ನನ್ನ ಹಿಂದೆ ಇದ್ದಾರೆ ಅಂತ ಹೇಳಿ ನೀವು ಭರವಸೆ ಇಟ್ಕೊಂಡು ನಡೀತಾ ಹೋದರೆ ಖಂಡಿತವಾಗಿಯೂ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾವಣೆ ಆಗೇ ಆಗತ್ತೆ ಸ್ನೇಹಿತರೆ. ಕೆಟ್ಟದಾಗಿ ಆಲೋಚನೆಗಳನ್ನು ಮಾಡೋದನ್ನು ನಿಲ್ಲಿಸ್ರಿ, ಯಾರಿಗೂ ಕೆಟ್ಟದನ್ನು ಬಯಸ್ಬೇಡ್ರಿ, ಕೆಟ್ಟ ಆಯ್ಕೆಗಳನ್ನು ಮಾಡ್ಕೊಳ್ಬೇಡ್ರಿ, ಕೆಟ್ಟ ದಾರಿಯನ್ನು ತುಳಿಬೇಡ್ರಿ. ಸದಾ ನಿಮ್ಮಲ್ಲಿ ಒಳ್ಳೆಯ ಆಲೋಚನೆಗಳೊಂದಿಗೆ ವಿಶ್ವಾಸದೊಂದಿಗೆ ಮಲಗ್ರಿ. ಹಾಗೆ ನಿಮ್ಮ ದಿನವನ್ನು ವಿಶ್ವಾಸದೊಂದಿಗೆ ಒಳ್ಳೆಯ ಆಲೋಚನೆಗಳೊಂದಿಗೆ ಶುರು ಮಾಡ್ರಿ. ಖಂಡಿತವಾಗಿಯೂ ಅದೇ ರೀತಿ ಅದೇ ರೀತಿಯಲ್ಲಿ ದಿನನಿತ್ಯ ನಿಮಗೆ ಸ್ಪಂದನೆಗಳು ಸಿಗ್ತಾ ಹೋಗ್ತವೆ. ಈ ಪ್ರಕೃತಿಯಾಗಿರ್ಬೋದು, ಇಲ್ಲಿ ವಾಸ ಮಾಡ್ತಾ ಇರೋ ಜನರಾಗಿರ್ಬೋದು, ಈ ಬ್ರಹ್ಮಾಂಡವಾಗಿರ್ಬೋದು ನಿಮಗೆ ಸ್ಪಂದಿಸ್ತಾರೆ. ಯಾಕಂದರೆ ಗುರುವಿದ್ದಾರೆ ಮಾರ್ಗದರ್ಶನ ಮಾಡಲಿಕ್ಕೆ. ಕಣ್ ಗುರುವು ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತ ಗುರುವಿನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಆಗಿರೋದ್ರಿಂದಲೇ, ಯಾವುದೋ ಜನ್ಮದ ಸೆಳೆತ ಇರೋದ್ರಿಂದಲೇ, ಯಾವುದೋ ಜನ್ಮದ ಪುಣ್ಯ ನಿಮ್ಮನ್ನು ಕಾಪಾಡ್ತಾ ಇರೋದ್ರಿಂದಲೇ ಗುರುವು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ಈ ಮಾತನ್ನು ಅಲ್ಲಗಳಿಬೇಡ್ರಿ, ನಂಬಿಕೆ ಇಡ್ರಿ, ದೃಢ ವಿಶ್ವಾಸದಿಂದ ನಡೀರಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಇದೇ ರೀತಿ ಪವಾಡಗಳಾಗ್ತವೆ. ಅವುಗಳನ್ನು ನನ್ನ ಹತ್ರ ಶೇರ್ ಮಾಡ್ಕೊಳ್ರಿ, ಕಮೆಂಟಲ್ಲಾದರೂ ತಿಳಿಸ್ರಿ. ಒಟ್ಟಾರೆಯಾಗಿ ಹೇಳೋದಾದರೆ ಸ್ನೇಹಿತರೆ, ಒಳ್ಳೆಯದಕ್ಕೆ ಒಳ್ಳೆಯದೇ ಬಂದು ಸ್ಪಂದಿಸ್ತದೆ. ನಾವು ಒಳ್ಳೆಯದನ್ನೇ ಕೊಡೋಣ, ಹಾಗೆ ಒಳ್ಳೆಯದನ್ನೇ ಪಡ್ಕೊಳ್ತಾ ಸಾಗೋಣ. ಇಲ್ಲಿ ಇರೋದೊಂದು ದಿವಸ, ಸಾಯೋದೊಂದು ದಿವಸ, ಹುಟ್ಟು ಸಾವು ನಿಶ್ಚಿತ. ಆದರೆ ನಾವು ಬದುಕುವ ರೀತಿ ನೀತಿ, ನಾವು ಜೀವನದಲ್ಲಿ ಅನುಸರಿಸುವ ತೆಗೆದುಕೊಳ್ಳುವ ನಿರ್ಧಾರಗಳಿರ್ತಾವಲ್ಲ, ಅವು ಬಹುಮುಖ್ಯ ಪಾತ್ರವನ್ನು ಇಲ್ಲಿ ನಿರ್ವಹಿಸ್ತವೆ. ನಮ್ಮ ಮುಂದಿನ ಕುಟುಂಬಕ್ಕಾಗಿರ್ಬೋದು, ನಮ್ಮ ಮಕ್ಕಳಿಗಾಗಿರ್ಬೋದು, ಭ ಅವರ ಭವಿಷ್ಯಕ್ಕಾಗಿರ್ಬೋದು, ಇಲ್ಲ ನಮ್ಮದೇ ಆದ ಭವಿಷ್ಯಕ್ಕಾಗಿರ್ಬೋದು, ಪುಣ್ಯ ವೃದ್ಧಿ ಮಾಡಿಕೊಳ್ಳಿಕ್ಕೆ ಈ ರೀತಿ ನಮ್ಮ ನಡವಳಿಕೆಗಳಿದಾವಲ್ಲ, ಒಳ್ಳೆಯ ರೀತಿ ನಡವಳಿಕೆಗಳು, ಅವು ಬಹಳ ಬಹಳ ಸಹಕಾರಿಯಾಗಿದ್ದಾವೆ. ಪುಣ್ಯ ವೃದ್ಧಿಸಿಕೊಡುವಲ್ಲಿ ನಮಗೆ ಸಹಾಯ ಮಾಡ್ತವೆ. ಆ ಮಾತುಗಳನ್ನು ನಾವು ಗಮನದಲ್ಲಿಟ್ಕೊಂಡು, ಈ ಮಾತುಗಳು ನಿಮಗೆ ಇಷ್ಟವಾದರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.